ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ನ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ನ ಬಗ್ಗೆ ತಿಳ್ಕೊಳ್ಳೋಣ. ಇದರಿಂದ ಇನ್ವೆಸ್ಟರ್ಸ್ಗೆ ಖಂಡಿತ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ. ನಾನು ಯೂಶಲಿ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪೆನ್ನಿ ಸ್ಟಾಕ್ಗಳ ಹಿಂದೆ ಬೀಳ್ಬೇಡಿ ಅಂತ. ಬಟ್ ತುಂಬಾ ಜನ ಅದೇ ತಪ್ಪನ್ನ ಮಾಡ್ತಿದ್ದಾರೆ. ಅಂತವ್ರಿಗೆ ಈ ವಿಡಿಯೋ ಖಂಡಿತ ಒಂದು ಪಾಠ ಅಂತಾನೆ ಹೇಳ್ಬೋದು. ಯಾಕೆ ಏನು ಅಂತ ನಿಮ್ಗೆ ಖಂಡಿತ ಈ ವಿಡಿಯೋದ ಕೊನೆವರೆಗೂ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನಂತೂ ಸಾಕಷ್ಟು ಸಲ ಎಚ್ಚರಿಕೆ ಕೊಡ್ತಾ ಇರ್ತೀನಿ, ಪೆನ್ನಿ ಸ್ಟಾಕ್ ಗಳಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ನಿಮ್ಗೆ ಹಂಡ್ರೆಡ್ ಟೈಮ್ಸ್ ರಿಟರ್ನ್ಸ್ ಅನ್ನು ಕೊಡಬಹುದು, ಅಟ್ the same time ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಸೊ ಬನ್ನಿ ನೋಡೋಣ, ಇದೇನು, ಯಾವ ಕಂಪನಿ ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಟ್ಟಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡುವಂತ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನೋಡೋದಾದ್ರೆ bcg ಅಥವಾ brightcom group limited, retail ಇನ್ವೆಸ್ಟರ್ಗಳ favourite stock. ತುಂಬಾ ಪ್ರಶ್ನೆಗಳು ಯಾವಾಗ್ಲೂ ಕೂಡ ಈ ಕಂಪನಿ ಬಗ್ಗೆ ಬರ್ತಾನೆ ಇರ್ತವೆ. ನಾನು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಖಂಡಿತ ಈ ಸ್ಟಾಕ್ ಅಲ್ಲಿ ಇರೋದೆಲ್ಲ ನೆಗೆಟಿವ್ಸ್ ಅಂತಾನೆ ಹೇಳಿದೀನಿ, ಪಾಸಿಟಿವ್ಸ್ ಇಲ್ಲ ಅಂತಾನು ಕೂಡ ಹೇಳಿದೀನಿ. ಬಟ್ ತುಂಬಾ ಜನ ಸ್ಟಾಕ್ ನ ಹಿಂದೆ ಬೀಳ್ತಾರೆ. ಯಾಕೆ ಅಂತಂದ್ರೆ ಸ್ಟಾಕ್ ಅಲ್ಲಿ ಡೈಲಿ ಅಪ್ಪರ್ ಸರ್ಕ್ಯೂಟ್ ಬರುತ್ತೆ ಅಂತ. ಇವತ್ತು ನೋಡ್ಬೋದು, ಲೋಯರ್ ಸರ್ಕ್ಯೂಟ್ ಬಂದಿದೆ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಫ್ಯೂ ಡೇಸ್ ಅಲ್ಲಿ ಯಾವ ರೀತಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಬಂದಿತ್ತು ಅಂತ ನೋಡ್ಬೋದು. One thirty four percent returns nineteenth May ಇಂದ ಟ್ವೆಂಟಿ ಒನ್ ಜೂನ್, ಜಸ್ಟ್ ಒಂದ್ ತಿಂಗಳು, ಒಂದ್ ತಿಂಗಳಲ್ಲಿ one thirty four percent rally. ಅದರ ನಂತರ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಅರವತ್ತೈದು ಪರ್ಸೆಂಟ್ ಡೌನ್. ಸೊ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ. In case five years performance ಅನ್ನು ನೋಡಿದ್ರು ಕೂಡ ನೀವು ಇಲ್ಲಿ ನೋಡ್ಬೋದು, ಎರಡು ರೂಪಾಯಿ ಮೂರು ರೂಪಾಯಿ ರೇಂಜಲ್ಲಿ ಟ್ರೇಡ್ ಆಗ್ತಿದ್ದಂಥ ಸ್ಟಾಕ್ ಸಡನ್ ಆಗಿ ಎಲ್ಲಿವರೆಗೂ ಹೋಯ್ತು? Hundred and seventeen, one twenty rupees ವರೆಗೂ ಕೂಡ ಹೋಯ್ತು. ಅಲ್ಲಿಂದ ಇವತ್ತಿನ ಕತೆ ನೈಂಟಿ ಪರ್ಸೆಂಟ್ ಡೌನ್. ಸೊ ಈಗ ಕಂಪನಿ ಬಗ್ಗೆ ಖಂಡಿತ ಒಳ್ಳೆ ನ್ಯೂಸ್ ಅಂತೂ ಬಂದಿಲ್ಲ, ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಹಾಗೆ ಇನ್ ಕೇಸ್ ಯಾರಾದ್ರೂ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇದ್ರೆ ಖಂಡಿತ ನಿಮ್ಗೆ very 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 bad news ಅಂತಾನೆ ಹೇಳ್ಬೋದು. ಸೊ ಯಾಕೆ ಅನ್ನೋದನ್ನ ನೋಡೋದಾದ್ರೆ ನೋಡ್ಬೋದು, N S E to suspend trading in Brightcom group shares, moves it to Z category. B C G share ಏನಿದೆ, ಇದರಲ್ಲಿ ಟ್ರೇಡಿಂಗ್ ಸಸ್ಪೆಂಡ್ ಮಾಡುವಂತ ನಿರ್ಧಾರವನ್ನ ಎನ್ ಎಸ್ ಇ ತಗೊಂಡಿದೆ. ಸೊ ಟ್ರೇಡಿಂಗ್ ಸಸ್ಪೆಂಡ್ ಮಾಡೋದು ಅಂತಂದ್ರೆ ನಿಮಗೆ ಶೇರ್ ಅನ್ನ ಮಾರಾಟ ಮಾಡೋಕೆ ಆಗೋದಿಲ್ಲ ಇನ್ ಕೇಸ್ ನಿಮ್ಮ ಹತ್ರ ಶೇರ್ ಇದ್ರೆ. ಬಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಇದೆ. ಸೊ ನೀವು ಇಲ್ಲಿ ನೋಡಬಹುದು, moves it to Z category. So ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಯಾಕೆ ಸಸ್ಪೆನ್ಷನ್ ಮಾಡ್ತಾ ಇದೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ನೋಡಬಹುದು, N S E suspended trading in Brightcom group shares with effect from June fourteen twenty twenty four. ಅಂದ್ರೆ ಮುಂದಿನ ತಿಂಗಳು ಹದಿನಾಲ್ಕರಿಂದ ಈ ಸ್ಟಾಕ್ ಅಲ್ಲಿ ಟ್ರೇಡಿಂಗ್ ಸಸ್ಪೆಂಡ್ ಆಗುತ್ತೆ. ಯಾಕೆ ಸಸ್ಪೆಂಡ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಅಂತಂದ್ರೆ ನೋಡಬಹುದು, after the company failed to declare its quarterly earnings for two consecutive quarters ending September thirty twenty twenty three and December thirty first twenty twenty three. ಅಂದ್ರೆ ಲಾಸ್ಟ್ ಎರಡು ಕ್ವಾರ್ಟರ್ ರಿಸಲ್ಟ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡೇ ಇಲ್ಲ. ಸೆಪ್ಟೆಂಬರ್ ಕ್ವಾರ್ಟರ್ದು ಅನೌನ್ಸ್ ಮಾಡಿಲ್ಲ, ಡಿಸೆಂಬರ್ ಕ್ವಾರ್ಟರ್ದು ಅನೌನ್ಸ್ ಮಾಡಿಲ್ಲ. ಈಗಾಗಲೇ ಮಾರ್ಚ್ ಕ್ವಾರ್ಟರ್ ಕೂಡ ಮುಗಿದೋಗಿದೆ. ಅದನ್ನು ಸೇರಿಸ್ಕೊಂಡ್ರೆ ಮೂರು ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಬೇಕಾಗಿದೆ ಕಂಪನಿ. ಸ್ಟಿಲ್ ಮೂರು ರಿಸಲ್ಟ್ಸ್ ಅನ್ನ ಇಲ್ಲಿವರೆಗೂ ಕೂಡ ಅನೌನ್ಸ್ ಮಾಡಿಲ್ಲ. ಆ ಕಾರಣಕ್ಕಾಗಿ ಎನ್ ಎಸ್ ಸಿ ಈ ನಿರ್ಧಾರವನ್ನು ತಗೊಂಡಿದೆ. ಸೊ ನೀವು ಇಲ್ಲಿ ನೋಡಬಹುದು, the suspension comes in accordance with market regulator SEBI ಅಥವಾ Securities and Exchange Board of India master circular of July eleven twenty twenty three. ಅಂದ್ರೆ ಸೆಬಿ ರೂಲ್ಸ್ ಏನಿದೆ, ಸೊ ಅದ್ರ ಪ್ರಕಾರ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಬೇಕಾಗುತ್ತೆ. ನೋಡಬಹುದು, the master circular regulation thirty three governs the submission of financial results. So in case ಎರಡು ಕಾನ್ಸಿಕ್ಯೂಟಿವ್ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ಅಂತಹ ಕಂಪನಿಯ ಶೇರ್ ಟ್ರೇಡಿಂಗ್ ಅನ್ನ ಸಸ್ಪೆಂಡ್ ಮಾಡುವಂತ ಅಧಿಕಾರ ಎಕ್ಸ್ಚೇಂಜಸ್ ಇರುತ್ತೆ. ಆ ಅಧಿಕಾರವನ್ನು ಬಳಸಿಕೊಂಡು ಎನ್ ಎಸ್ ಸಿ ಈ ನಿರ್ಧಾರವನ್ನ ತಗೊಳ್ಳಿಕ್ಕೆ ಹೊರಟಿದೆ. ಸೊ ಹಾಗೆ ನಾನು ಅವಾಗಲೇ ಹೇಳಿದೆ ಝಡ್ ಕ್ಯಾಟಗರಿ ಅಂತ. ಸೊ ಆ ಝಡ್ ಕ್ಯಾಟಗರಿ ಅಂತಂದ್ರೆ ಏನಂದ್ರೆ, after fifteen days of suspension, trading in the security of non compliant company would be allowed on a trade for trade basis in the Z category on the first trading day of every week for six months. ಈ ಸಸ್ಪೆನ್ಷನ್ ಆದ ಹದಿನೈದು ದಿನದ ನಂತರ every first day of the week, ಅಂದ್ರೆ ಸೋಮವಾರ, first day of the week ಸೋಮವಾರ, ಸೋಮವಾರ ಮಾತ್ರ ಟ್ರೇಡಿಂಗ್ ಇರುತ್ತೆ ಸ್ಟಾಕ್ ಅಲ್ಲಿ ಫಾರ್ ನೆಕ್ಸ್ಟ್ ಸಿಕ್ಸ್ ಮಂತ್ಸ್. ಅಂದ್ರೆ ವೀಕ್ಲಿ ಒಂದೇ ದಿನ ಮಾತ್ರ ಷೇರುಗಳನ್ನ ಬೈ ಮಾಡ್ಲಿಕ್ಕೆ ಅಥವಾ ಸೆಲ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಇನ್ನ ನಾಲ್ಕು ದಿನ ಟ್ರೇಡಿಂಗ್ ಸಸ್ಪೆಂಡ್ ಆಗಿರುತ್ತೆ. ಟ್ರೇಡಿಂಗ್ ಅಂತಂದ್ರೆ ಇಂಟ್ರಾಡೇ ಟ್ರೇಡಿಂಗ್ ಅಂತ ಅಲ್ಲ, ಎಲ್ಲಾನು ಕೂಡ ನೀವು ಡೆಲಿವರಿ ಟ್ರೇಡ್ ಕೂಡ ತಗೊಳ್ಳಿಕ್ ಆಗೋದಿಲ್ಲ. ಅಂದ್ರೆ ಬೈಯಿಂಗ್ ಸೆಲ್ಲಿಂಗ್ ಏನು ಆಕ್ಟಿವಿಟೀಸ್ ಇರೋದೇ ಇಲ್ಲ. ಆ ರೀತಿ ನಿಮ್ಮ ಹತ್ರ ಶೇರ್ ಇದ್ರೆ ಸೆಲ್ ಮಾಡೋಕ್ಕೂ ಆಗೋದಿಲ್ಲ, ನೀವು ಇನ್ ಕೇಸ್ ಬೈ ಮಾಡ್ಬೇಕು ಅಂದ್ಕೊಂಡ್ರೆ ಬೈ ಮಾಡೋದಕ್ಕೂ ಆಗೋದಿಲ್ಲ. ಹಾಗೆ ಹದಿನೈದು ದಿನದ ನಂತರ ವೀಕ್ಲಿ ಒನ್ ಡೇ ಮಾತ್ರ ಓಪನ್ ಇರುತ್ತೆ ಟ್ರೇಡಿಂಗ್. ಈ ರೀತಿ ರೂಲ್ಸ್. ಹಾಗಾದ್ರೆ ಯಾಕೆ ಈ ರೀತಿ ನಿರ್ಧಾರವನ್ನ ತಗೊಂಡಿದೆ ಅನ್ನೋದ್ರ ಬಗ್ಗೆ ನಾವೀಗಾಗ್ಲೇ ನೋಡಿದ್ವಿ, ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿಲ್ದೇ ಇರೋದು. ಹಾಗೆ ಈ ಕಂಪನಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಈ ಹಿಂದಿನಿಂದ ಕೂಡ ಇದ್ದಾವೆ. ಇವತ್ತಿನ ಹೊಸ ಸಮಸ್ಯೆ ಅಲ್ಲ ಇದು. ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಸಾಕಷ್ಟು ಅಲಿಗೇಷನ್ಸ್ ಇದಾವೆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಸೊ ತುಂಬಾನೇ ಬ್ಯಾಡ್ ನ್ಯೂಸಸ್ ಇರುವಂತಹ ಕಂಪನಿ ಇದು. ಸೊ ನೀವು ಇಲ್ಲಿ ಪ್ಯಾರಾಗ್ರಾಫ್ ಅನ್ನು ಬೇಕಿದ್ರೆ ಓದ್ಕೊಳ್ಬಹುದು. In February, SEBI issued confirmatory orders against Brightcom Group, restraining promoter cum chairman and managing director Suresh Kumar Reddy for from holding any directional position until further notice. The company was also barred from dealing with the securities market. Company securities market ಅಲ್ಲಿ ಡೀಲ್ ಮಾಡೋದನ್ನೇ ಬಾರ್ ಮಾಡಿತ್ತು. ಜೊತೆಗೆ ಸುಮಾರು ಇಪ್ಪತ್ತೆರಡು ಎಂಟಿಟೀಸ್ ಅನ್ನ ಈ ಷೇರುಗಳನ್ನ ಸೆಲ್ ಮಾಡೋದೇ ಇರೋ ತರ ಪ್ರೊಹಿಬಿಟ್ ಕೂಡ ಮಾಡಿದೆ. ಯಾಕೆಂತಂದ್ರೆ ಎಲ್ಲಾನು ಕೂಡ ಮಿಸ್ಚೀವಿಯಸ್ ಥಿಂಗ್ಸ್ ಇವ್ರು ಮಾಡ್ತಾ ಇದ್ದಿದ್ದು. ಅಂದ್ರೆ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇರೋದು, ತಮಗೆ ಬೇಕಂದಾಗ ಸೆಲ್ ಮಾಡಿ ಎಕ್ಸಿಟ್ ಆಗೋದು, ಮತ್ತೆ ಒಂದೇ ಸಲ ಬೈ ಮಾಡ್ತಾ ಸ್ಟಾಕ್ ಅನ್ನ ಮೇಲಕ್ಕೆ ತಗೊಂಡು ಹೋಗೋದು, ಮೇಲಕ್ಕೆ ಹೋಗೋದನ್ನ ನೋಡಿ ರಿಟೇಲ್ ಇನ್ವೆಸ್ಟರ್ ಗಳು ಬಂದು ಅದರಲ್ಲಿ ತಗಲಾಕೊಳ್ಳೋದು. ಸೊ ಈ ರೀತಿನೇ ಸಾಕಷ್ಟು ಸಲ ಆಗಿದೆ. ನಾವು ಈ ಕಂಪನಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು. ನೀವು ಇಲ್ಲಿ ನೋಡಬಹುದು, ಡೌನ್ ಕಂಟಿನ್ಯೂಸ್ ಡಂಪ್ ಇವೆಲ್ಲ ಸಣ್ಣ ಸಣ್ಣ ಇದಾವೆ, ಇಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ನೋಡಬಹುದು ನೀವು ಇಲ್ಲಿ ಜಸ್ಟ್ ನೂರ ಹನ್ನೆರಡು ಪರ್ಸೆಂಟ್ ಅಪ್, ನಂತರ ಡೌನ್ ಫಾಲ್ ಕೂಡ ನೋಡಬಹುದು.
ಐವತ್ತು, ಅರವತ್ತು, ಎಂಬತ್ತು, ತೊಂಬತ್ತು ಪರ್ಸೆಂಟ್ ಡೌನ್ ಫಾಲ್. ನಂತರ ಪಂಪ್ ಅಂಡ್ ಡಂಪ್ ಸ್ಕೀಮ್ ಯಾವಾಗ್ಲೂ ಕೂಡ ಈ ಸ್ಟಾಕ್ ಅಲ್ಲಿ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿನೇ ಸುಮಾರು ಇಪ್ಪತ್ತೆರಡು ಎಂಟಿಟೀಸ್ ಅನ್ನ ಪ್ರೊಹಿಬಿಟ್ ಕೂಡ ಮಾಡಿತ್ತು ಎನ್ ಎಸ್ ಸಿ ಈ ಹಿಂದೆ, N S C, B S C ಎರಡು ಕೂಡ. ಅವರು ಶೇರ್ಗಳನ್ನ ಹೊಂದಿದ್ದಾರೆ, ಆದ್ರೆ ಎಕ್ಸಿಟ್ ಆಗೋಕೆ ಅನುಮತಿ ಇಲ್ಲ. ಸೊ ನಾನು ಸಾಕಷ್ಟು ಸಲ ವಿಡಿಯೋ ಮಾಡಿದ್ದೀನಿ. ಇನ್ ಕೇಸ್ ಚಾನಲ್ ಅಲ್ಲಿ ಜಸ್ಟ್ bcg ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಮೂರ್ನಾಲ್ಕು ವಿಡಿಯೋಗಳು ಸಿಗುತ್ತೆ. ಸೊ ನಾನು ಯಾವುದೇ ವಿಡಿಯೋದಲ್ಲೂ ಕೂಡ ಖಂಡಿತ ಒಂದೇ ಒಂದು ಪಾಸಿಟಿವ್ ಪಾಯಿಂಟ್ ಅನ್ನು ಕೂಡ ಹೈಲೈಟ್ ಮಾಡಿಲ್ಲ. ನೀವು ಇಲ್ಲಿ ನೋಡ್ಬೋದು, ಮೂರ್ ಸಾವಿರ ರ್ಯಾಲಿ ಕಂಡಂತ ಶೇರು ಸೆಬಿ ಎನ್ಕ್ವೈರಿ ಮಾಡಿದಂಥದ್ದು ಒನ್ ಇಯರ್ ಎಗೋ, ಅದನ್ನು ಕೂಡ ಕವರ್ ಮಾಡಿದ್ದೆ. ನಂತರ ಮೂರ್ ಸಾವಿರ ಪರ್ಸೆಂಟ್ ರಿಟರ್ನ್ಸ್, ಈಗ ಎಂಬತ್ತೈದು ಪರ್ಸೆಂಟ್ ಕ್ರಾಶ್, ಈ ತರನು ವಿಡಿಯೋ ಕವರ್ ಮಾಡಿದ್ದೆ. ಸೊ ಸಾಕಷ್ಟು ಸಲ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬಂದಾಗ್ಲೂ ಕೂಡ ನ್ಯೂಸ್ ಗಳಲ್ಲಿ ಕವರ್ ಮಾಡಿದ್ದೀನಿ. ಅವಾಗ್ಲೂ ಕೂಡ ಹೇಳ್ತಿದ್ದು ಒಂದೇ, ಈ ಸ್ಟಾಕ್ ಇಂದ ದೂರ ಇರೋದು ಬೆಟರ್ ಅಂತ. ನಾನು ಈಗಲೂ ಕೂಡ ಹೇಳೋದಷ್ಟೇ, ಇನ್ ಕೇಸ್ ಯಾರಾದ್ರೂ ಈ ಸ್ಟಾಕ್ ಅಲ್ಲಿ ಇನ್ನೂ ಕೂಡ ಹೋಲ್ಡಿಂಗ್ ಇಟ್ಟಿದ್ರೆ ಚಾನ್ಸ್ ಸಿಕ್ಕರೆ ಎಕ್ಸಿಟ್ ಆಗೋದು ಬೆಟರ್. ಹಾಗೆ ಖಂಡಿತ ಯಾರು ಕೂಡ ಬೈಯಿಂಗ್ ಟ್ರೈ ಮಾಡಕ್ ಹೋಗ್ಬೇಡಿ ಈ ಸ್ಟಾಕ್ ಅನ್ನ. ಯಾಕಂದ್ರೆ ಟ್ರೇಡಿಂಗ್ ಏನಾದ್ರೂ ಕ್ಲೋಸ್ ಆಯ್ತು ಅಂತಂದ್ರೆ ಮುಗಿದೋಯ್ತು ಕತೆ. ಗೊತ್ತಿರೋ ಯಾರು ಕೂಡ ಈ ಸ್ಟಾಕ್ ಅನ್ನ ತಗೊಳ್ಳೋದಿಲ್ಲ. ಯಾರಿಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ವ ಅಂತವರೇ ಬೈ ಮಾಡ್ಬೇಕು ಅಷ್ಟೇ. ಹಾಗಾಗಿ ನಾನ್ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಖಂಡಿತ ಇದರಿಂದ ದೂರ ಇರಿ. ಗೊತ್ತಿಲ್ಲ, may be another fifteen days time ಅಲ್ಲಿ ಜೂನ್ ಹದಿನಾಲ್ಕರಿಂದ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಟ್ರೇಡಿಂಗ್ ಅನ್ನ. ಸೊ ಅಷ್ಟರೊಳಗಡೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿ ಬ್ಯಾನ್ ಆಗದೆ ಇರೋ ತರ ನೋಡ್ಕೊಳ್ಬಹುದು ಕಂಪನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಇನ್ನೂ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಏನಂದ್ರೆ ಇಷ್ಟು ದಿನನೇ ಅನೌನ್ಸ್ ಮಾಡಿಲ್ದೇ ಇರೋರು ಇನ್ನೊಂದ್ ತಿಂಗಳಲ್ಲಿ ಅನೌನ್ಸ್ ಮಾಡ್ತಾರಾ ಅಂತ. ಯಾಕಂದ್ರೆ ಆಲ್ಮೋಸ್ಟ್ ಒಂಬತ್ತು ತಿಂಗಳು ಆಗಿದೆ. ಸೊ ಒಂಬತ್ತು ತಿಂಗಳಲ್ಲಿ ಅನೌನ್ಸ್ ಮಾಡದೇ ಇರೋರು ಇನ್ನೊಂದ್ ತಿಂಗಳಲ್ಲಿ ಅನೌನ್ಸ್ ಮಾಡ್ತಾರೆ ಅನ್ನೋ ಅಂತ ಡೌಟ್ ಕೂಡ ಬರುತ್ತೆ. ಅನೌನ್ಸ್ ಮಾಡ್ಲಿ ಬಿಡ್ಲಿ, ಖಂಡಿತ ಈ ಕಂಪನಿಯಿಂದ ದೂರ ಇರಿ. ಪಂಪ್ ಅಂಡ್ ಡಂಪ್ ಸ್ಟಾಕ್ ಅಷ್ಟೇ. ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಇರ್ತಾರೆ ಇಂಥ ಕಡೆ. ಸೊ ಮೊದಲಿಗೆ ಅವರು ಪೊಸಿಷನ್ ತಗೊಳ್ತಾರೆ, ನಂತರ ಫೇಕ್ ನ್ಯೂಸ್ ಗಳನ್ನ ಸೋಷಿಯಲ್ ಮೀಡಿಯಾ ಮೂಲಕ, ಯೂಟ್ಯೂಬ್ ಅಡ್ವರ್ಟೈಸ್ಮೆಂಟ್ ಗಳ ಮೂಲಕ ಹರಿಬಿಡ್ತಾರೆ. ನಂತರ ಎಲ್ಲ ರಿಟೇಲ್ ಇನ್ವೆಸ್ಟರ್ಗಳು ಆ ಕಂಪನಿ ಬಗ್ಗೆ ಗೊತ್ತಿಲ್ಲದೆ ಇರೋರು ಬಂದು ಬಂದು ಬೈ ಮಾಡೋಕೆ ಶುರು ಮಾಡ್ತಾರೆ. ಸೊ ಸ್ಟಾಕ್ ಮೇಲೆ ಹೋಗುತ್ತೆ, ಮೇಲೆ ಹೋದಾಗ ಒಂದ್ ಕಡೆ ಅವರು ಎಕ್ಸಿಟ್ ಆಗ್ತಾರೆ, ನೀವು ತಗ್ಲಾಕೊಳ್ತೀರಿ. ಇದೇ ರೀತಿ ನಡೆಯೋದು ಸಾಕಷ್ಟು ಸ್ಟಾಕ್ಗಳಲ್ಲಿ, ಎಸ್ಪೆಷಲಿ ಪೆನ್ನಿ ಸ್ಟಾಕ್ಗಳಲ್ಲಿ. ಹಾಗಾಗಿನೇ ಪೆನ್ನಿ ಸ್ಟಾಕ್ ಗಳನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ ಅಂತ ನಾನು ಹೇಳೋದು. ಹಾಗೆ ಕಂಪನಿಯ ಬಿಸ್ನೆಸ್ ಬಗ್ಗೆ ಒಂದ್ಸಲ ನೋಡಿದ್ರೆ ಈ ಕಂಪನಿ ಡಿಜಿಟಲ್ ಮಾರ್ಕೆಟಿಂಗ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ಎರಡ್ ಸಾವಿರದ ಹನ್ನೆರಡರಿಂದ ಪರ್ಫಾರ್ಮೆನ್ಸ್ ಅನ್ನ ಚೆನ್ನಾಗಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟರವರೆಗೂ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು. ಅಂದ್ರೆ ಇನ್ನು ಇಪ್ಪತ್ನಾಲ್ಕದು ಪೂರ್ತಿ ಬಂದಿಲ್ಲ ಬಿಡಿ, ಅದು ಬೇರೆ ವಿಚಾರ. ಬಟ್ ಪರ್ಫಾರ್ಮೆನ್ಸ್ ನೋಡ್ಬೋದು ನೀವು ಇಲ್ಲಿ ನಂಬರ್ಸ್ ಅಲ್ಲಿ ಪಾಸಿಟಿವ್ ನಂಬರ್ಸ್ ಕಾಣುತ್ತೆ. ಆದ್ರೆ ಇವರು ರಿಸಲ್ಟ್ ಅನ್ನ ಅನೌನ್ಸ್ ಮಾಡದೇ ಇರೋದನ್ನ ನೋಡಿದ್ರೆ ಇದರಲ್ಲಿ ನಂಬಿಕೆ ಇಲ್ಲ. ಇಲ್ಲೂ ಕೂಡ ನೋಡಬಹುದು, ನೆಟ್ ಪ್ರಾಫಿಟ್ ಕೂಡ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದೇ ಅಲಿಗೇಷನ್ಸ್ ಬಂದಿದ್ದು ಕಂಪನಿ ಮೇಲೆ, ನಂತರ ಎನ್ಕ್ವೈರಿ ಕೂಡ ನಡೀತಾ ಇತ್ತು. ಈಗ ರಿಸಲ್ಟ್ ಅನೌನ್ಸ್ ಮಾಡಿಲ್ದೇ ಇಲ್ಲದಕ್ಕೆ ಟ್ರೇಡಿಂಗ್ ಅನ್ನೇ ಸಸ್ಪೆಂಡ್ ಮಾಡುವಂತ ನಿರ್ಧಾರಕ್ಕೆ ಬಂದಿದೆ ಎನ್ ಎಸ್ ಸಿ. ನಂಬರ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಏನಂತ ಬ್ಯಾಡ್ ನಂಬರ್ಸ್ ಖಂಡಿತ ಕಾಣೋದಿಲ್ಲ. ಸೊ ಹಾಗಾಗಿನೇ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಾವು ಇದೊಂದನ್ನೇ ನೋಡಿದ್ರೆ ಆಗೋದಿಲ್ಲ, ಕಂಪನಿ ಮ್ಯಾನೇಜ್ಮೆಂಟ್ ಬಗ್ಗೆನೂ ಕೂಡ ತಿಳ್ಕೊಳ್ಬೇಕು, ಅಲಿಗೇಷನ್ಸ್ ಬಗ್ಗೆನೂ ಕೂಡ ತಿಳ್ಕೊಳ್ಬೇಕು. ನಾನು ಹಿಂದೆ ತಿಳಿಸ್ಕೊಟ್ಟಿದ್ದೀನಿ ಏನಂದ್ರೆ ಕ್ವಾಲಿಟೇಟಿವ್ ಅನಾಲಿಸಿಸ್, ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಂತ. ಸೊ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಂದ್ರೆ ಈ ನಂಬರ್ಸ್ ಅನ್ನ ನೋಡೋದು. ಸೊ ಇಲ್ಲಿ ನೋಡಿದ್ರೆ ಖಂಡಿತ ಪಾಸಿಟಿವ್ಸ್ ಕಾಣುತ್ತೆ. ಕ್ವಾಲಿಟೇಟಿವ್ ಅನಾಲಿಸಿಸ್ ಅಂದ್ರೆ ಮ್ಯಾನೇಜ್ಮೆಂಟ್, ಆ ಮ್ಯಾನೇಜ್ಮೆಂಟ್ ಕೇಪಬಲ್ ಇದೆಯಾ, ಒಳ್ಳೆ ಮ್ಯಾನೇಜ್ಮೆಂಟ್ ನಂಬಬಹುದಾ, ಇವೆಲ್ಲ ವಿಚಾರಗಳು. ಇವುಗಳನ್ನು ಕೂಡ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಸ್ ಎ ಇನ್ವೆಸ್ಟರ್. ಹಾಗಾಗಿನೇ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ದೊಡ್ಡ ಗ್ರೂಪ್ ನ ಸ್ಟಾಕ್ ಗಳಲ್ಲಿ ನಮಗೆ ಈ ರಿಸ್ಕ್ ಇರೋದಿಲ್ಲ. ಯಾಕಂದ್ರೆ for example Tata group, Reliance, Mahindra and Mahindra, L and T ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಮಗೆ ಮ್ಯಾನೇಜ್ಮೆಂಟ್ ಬಗ್ಗೆ ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡುವಂತ ನೆಸೆಸಿಟಿ ಕಡಿಮೆ. ಬಟ್ ಸಣ್ಣ ಕಂಪನಿಗಳಲ್ಲಿ ಹೆಸರೇ ಗೊತ್ತಿಲ್ದಿರುವಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಖಂಡಿತ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ತಿಳ್ಕೊಳ್ಳಿಲ್ಲ ಅಂತಂದ್ರೆ ಈ ರೀತಿ ರಾಂಗ್ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿ ಲಾಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನಾನು ಇಯರ್ಲಿ ಓಪನ್ ಮಾಡ್ತೀನಿ, ಏನು ಚೆನ್ನಾಗಿ ಗೊತ್ತಾಗುತ್ತೆ ನೋಡ್ಬೋದು. ಎರಡ್ ಸಾವಿರದ ಹದಿನಾರಲ್ಲಿ ಮೂವತ್ನಾಲ್ಕು ಪರ್ಸೆಂಟ್, ಮತ್ತೆ ಕಡಿಮೆ ಆಗಿ ಕಡಿಮೆ ಆಗಿ ಕಡಿಮೆ ಆಗಿ ಇಲ್ಲಿವರೆಗೂ ತ್ರೀ ಪಾಯಿಂಟ್ ಫೈವ್ ಒನ್ ಪರ್ಸೆಂಟ್ಗೆ ಬಂತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹದಿನೆಂಟಕ್ಕೆ ಹೋಯ್ತು, ಈಗ ಹದಿನೆಂಟು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಇದೆ. ಜೊತೆಗೆ ಮುಂಚೆ ನೋಡ್ಬೋದು ಎಫ್ ಐ ಎಸ್ ಇದ್ರು ಸ್ಲೋ ಆಗಿ ಎಕ್ಸಿಟ್ ಆಗಿ ಟೆನ್ ಪರ್ಸೆಂಟ್ ಬಂದಿದ್ದಾರೆ. ನಂತರ ಡಿ ಐ ಎಸ್ ಕೂಡ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಇಟ್ಟಿದ್ರು, ಈಗ ಅವರು ಕೂಡ ಜೀರೋ ಪಾಯಿಂಟ್ ಒನ್ ಸೆವೆನ್ಗೆ ಬಂದಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ನೋಡ್ಬೋದು ನಲವತ್ನಾಲ್ಕರಿಂದ ಎಪ್ಪತ್ತು ಪಾಯಿಂಟ್ ಒಂಬತ್ತು ಎರಡು ಪರ್ಸೆಂಟ್ಗೆ ಬಂದಿದೆ. ಮಧ್ಯೆ ನೈಂಟಿ ಟೂ ಇತ್ತು, ನಂತರ ಪ್ರಮೋಟರ್ಸ್ ಸ್ವಲ್ಪ ಬೈ ಮಾಡಿದ್ದಾರೆ. ಹಾಗಾಗಿ ಈಗ ಸೆವೆಂಟಿ ಒನ್ ಪರ್ಸೆಂಟ್ ನಿಯರ್ ಇದೆ. ಸೊ ಯೂಶಲಿ ಹಿಂಗೆ ಆಗೋದು, promoters, F I S, D I S ಎಲ್ಲ ಡಂಪ್ ಮಾಡ್ತಿರ್ತಾರೆ, ಪಬ್ಲಿಕ್ ಬೈ ಮಾಡ್ತಿರ್ತಾರೆ. ಯಾಕಂದ್ರೆ ಕಂಪನಿ ಬಗ್ಗೆ ಅವ್ರು ತಿಳ್ಕೊಳ್ಳೋದೇ ಇಲ್ಲ, ತಿಳ್ಕೊಂಡಾರ ಯಾರು ಇಂತಹ ಆಳ್ಬಾವಿಗೆ ಬೀಳೋದಿಲ್ಲ. ಸೊ ಖಂಡಿತ ಸಾಕಷ್ಟು ಅಲಿಗೇಷನ್ಸ್ ಇದಾವೆ ಈ ಕಂಪನಿ ಮೇಲೆ. ಸೊ ಈ ವಿಡಿಯೋನ ನೋಡಿ ಬೇಕಾದ್ರೆ ಲಾಸ್ಟ್ ಇಯರ್ ಸೆಬಿ ಯಾಕೆ ಎನ್ಕ್ವೈರಿ ಆರ್ಡರ್ ಮಾಡಿತ್ತು ಅನ್ನೋದು ಗೊತ್ತಾಗುತ್ತೆ. ಸರಿ ಗೆಳೆಯರಿ, ಸಾಧ್ಯವಾದಷ್ಟು ಈ ರೀತಿ ಅಲಿಗೇಷನ್ಸ್ ಅಥವಾ ಪೆನ್ನಿ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ ಕಡಿಮೆ ದುಡ್ಡಿದೆ ಅಂದ್ರೆ ಪರವಾಗಿಲ್ಲ, ಒಳ್ಳೆ ಕಂಪನಿಯ ಒಂದೇ ಶೇರ್ ಅನ್ನು ತಗೊಂಡ್ರು ಸರಿ, ಪೆನ್ನಿ ಸ್ಟಾಕ್ ಗಳ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.